ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್ ಮಚಾಲೆ ಧೂಮ್. ಇಷ್ಟು ದಿನ ಆಟ ಆಡಿದ್ರಲ್ಲ, ಡ್ರಗ್ಗನ್ನ ಇಟ್ಕೊಂಡು ಆಟ ಆಡಿದ್ರಲ್ಲ, ಸರ್ಕಾರನೇ ಈಗ ಕ್ರ್ಯಾಕ್ ಮಾಡಕ್ಕೆ ಹೊರಟಿದೆ. ಕೇಂದ್ರ ಸರ್ಕಾರ ಕೂಡ ಕೈ ಜೋಡಿಸುತ್ತೆ ಈಗ. ಕೇಂದ್ರ narcotics will join hands with state government and we will ensure it will join. Okay, why you know we want to make Karnataka free from drugs. ಈ ಒಂದು ನಾರ್ಕೋಟಿಕ್ ನಶೆಯಿಂದ ಮುಕ್ತ ಮಾಡಬೇಕಾಗಿದೆ ನನ್ನ ಕರ್ನಾಟಕವನ್ನು. ನಾವು ಮಾಡೇ ಮಾಡ್ತೀವಿ. ನೀವು ಎಷ್ಟು ದೊಡ್ಡ ಪುಡಾಂಗಗಳಾದರೂ ಕೂಡ we are going to to clear narcotics. Drug ಅನ್ನೋದು ಕರ್ನಾಟಕದಲ್ಲಿ ಕಾಣಬಾರ್ದು. ನೋಡೋಣ. Definitely it's a challenging task. ನಾನು ಅದನ್ನು ಹೇಳ್ತಾ ಇದ್ದೀನಿ, it's a challenging task, but we will clear it. Okay, and why we are so confident ಅಂದರೆ we know who is involved. ಇದರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇದ್ದಾರೆ, ಯಾರು ಯಾರ ಪಾತ್ರ ಏನು, ಎಲ್ಲೆಲ್ಲಿ ಹಣ ಬರ್ತಾ ಇದೆ, ಎಲ್ಲೆಲ್ಲಿ ಹೋಗ್ತಾ ಇದೆ, ಯಾವ್ಯಾವ ಹವಾಲ ಏಜೆಂಟು, ಯಾವ್ಯಾವ ಡಿಸ್ಟ್ರಿಬ್ಯೂಟರು, ಯಾವ್ಯಾವ ಮುಖವಾಡ, ಯಾವ್ಯಾವ ಬಸ್ಸು, ಎಲ್ಲದಕ್ಕೂ ಕೂಡ ನಮ್ಮ ಹತ್ರ ಮಾಹಿತಿ ಇದೆ. It's a matter of time. Karnataka will be free from drugs. ನಮ್ಮ ಮಕ್ಕಳು ನಶೆ ಆಗೋದನ್ನ, ಅವರ ಲೈಫನ್ನು ಹಾಳು ಮಾಡ್ಕೊಳೋದನ್ನ ತಡೆಯುವಂಥ ಸಮಯ ಬಂದಿದೆ. ಸರ್ಕಾರ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. Hats off to Congress government, hats off to C M Siddaramaiah. And but ಏನಂದ್ರೆ ಕ್ರ್ಯಾಕ್ ಆಗಬೇಕು. This has to be crack. ನಮ್ಮ ನಾಡು ನಮ್ಮ ನಾಡು ಈ ಡ್ರಗ್ಗಿಂದ ಮುಕ್ತ ಆಗಬೇಕು. ಅದಕ್ಕೆ ನಾವೇನು ಕಾಂಟ್ರಿಬ್ಯೂಟ್ ಬೇಕಾದ್ರೆ ಮಾಡ್ತೀವಿ. We are ready to contribute anything. Okay, ನಮ್ಮ ಕರ್ನಾಟಕದಲ್ಲಿ ಡ್ರಗ್ ಅನ್ನೋ ಈ ಮಹಾಮಾರಿನ ಮಟ್ಟ ಹಾಕಬೇಕಾಗಿದೆ. ಸರ್ಕಾರ ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡಿದೆ ರಿಯಲಿ. ಆಮೇಲೆ ರೆಕ್ಟಿಫೈ ಮಾಡ್ತೀನಿ, narcotics comes under central government, ರಾಜ್ಯ ಸರ್ಕಾರ ಕಡೆ ಬರೋದಿಲ್ಲ. ಹಾಗಾಗಿ ಈ ನಾರ್ಕೋಟಿಕ್ಸನ್ನು ಕಂಟ್ರೋಲ್ ಮಾಡೋಕ್ಕೆ ಮೀನ್ ಮೀನ್ ರಾಜ್ಯ ಸರ್ಕಾರ I think has to take the support of ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಸಪೋರ್ಟನ್ನು ತಗೊಳ್ಬೇಕಾಗತ್ತೆ. But it's nothing impossible. Your state government and state government machinery can take the support of the central government, narcotics central government ತಗೊಳ್ಬೇಕು. ಆಮೇಲೆ ಇಷ್ಟಕ್ಕೂ ಸೆಂಟ್ರಲ್ ಗೌರ್ಮೆಂಟ್ ನಾರ್ಕೋಟಿಕ್ಸ್ ಮಾಡ್ಕೊಂಡು ಇಷ್ಟು ದೊಡ್ಡ ದಂಧೆ ಕರ್ನಾಟಕದಲ್ಲಿ ಹೆಂಗ್ ನಡೀತಾ ಇದೆ? Should we blame Modi government? Should we blame Modi government? ನಮ್ಮ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮೆನೇಸ್ ನಡೀತಾ ಇದೆಯಲ್ಲ, ಅದಕ್ಕೆ ಮೋದಿ ಸರ್ಕಾರನೂ ಕಾರಣನ? ನಮ್ಮ ಕರ್ನಾಟಕದ ಭವಿಷ್ಯ ನಮ್ಮ ಮಕ್ಕಳು. ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ವಿಧಾನಸೌಧದಲ್ಲಿ ಎಮ್ ಎಲ್ ಎಗಳಾಗಬೇಕು, ಎಂ ಪಿಗಳಾಗಬೇಕು ಅನ್ನೋ ಒಂದು ಕನ್ಸು ಕಟ್ಕೊಂಡಿರುವಂಥ ಸಾಮಾನ್ಯ ವರ್ಗ ನಾವೆಲ್ಲ. ಆರು ಕೋಟಿ ಕನ್ನಡಿಗರು ಅಷ್ಟೇ, ನಮ್ಮ ಮಕ್ಕಳು ಈ ದೇಶದ ಆಸ್ತಿ ಆಗಬೇಕು, ಈ ಕರ್ನಾಟಕ ರಾಜ್ಯಕ್ಕೆ ಒಂದು ಸ್ವತ್ತು ಆಗಬೇಕು ಅಂತ ಆಸೆ ಪಡ್ತಾರೆ. ಅದೇ ಈ ಒಂದು ಡ್ರಗ್ಗು ಕಾಲೇಜುಗಳಲ್ಲಿ, ಕಾಲೇಜ್ ಕ್ಯಾಂಟೀನ್ಗಳಲ್ಲಿ ಮಾಡ್ತಾರೆ, ಮತ್ತೆ ಆ, ಗಲ್ಲಿ ಗಲ್ಲಿ ರೋಡ್ಗಳಲ್ಲಿ ಮಾರ್ತಾರೆ, ಕಿರಾಣಿ ಅಂಗಡಿಗಳಲ್ಲಿ ಮಾರ್ತಾರೆ, ಎಲ್ಲಿ ಸಿಗಲ್ಲ. ಮತ್ತೆ ಸ್ಟಾರ್ ಹೋಟೆಲ್, ಮಸಾಜ್ ಪಾರ್ಲರ್ಸ್ ಅಲ್ಲಿ, ಸ್ಟಾರ್ ಹೋಟೆಲ್ಸ್ ಅಲ್ಲಿ ಎಲ್ಲಿಂದ ಬರುತ್ತೆ ಈ ಡ್ರಗ್ಗು? ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದಾರೆ? ಯಾರು ಇದರ ಡಿಸ್ಟ್ರಿಬ್ಯೂಷನ್ ಹೊಟ್ಕೊಂತ ಇದ್ದಾರೆ? ಪೊಲೀಸರು ಗೊತ್ತಿಲ್ಲದೆ ಇದು ಹೆಂಗಾಗ ಸಾಧ್ಯ? ಸಿಸ್ಟಮ್ ಗೊತ್ತಿರೋದು ಹೆಂಗಾಗ ಸಾಧ್ಯ? ಸರ್ಕಾರ ಗೊತ್ತಿರೋದು ಹೆಂಗಾಗ ಸಾಧ್ಯ? ಸಾವಿರಾರು ಕೋಟಿ ಹಣ ಬರೋ ಈ ಡ್ರಗ್ಸ್ ದಂಧೆನ ಮಾಡ್ತಾ ಇರೋಂಥ ಕಿಂಗ್ ಪಿನ್ ಯಾರು? ಇದರ ಮಾಸ್ಟರ್ ಮೈಂಡ್ ಯಾರು? ಎಷ್ಟು ವರ್ಷಗಳಿಂದ ನಡೀತಾ ಇದೆ? ಎಷ್ಟು ಕೋಟಿ ಹಣ ಸಂಪಾದನೆ ಮಾಡಿದ್ದಾರೆ? ಯಾರ್ಯಾರು ಮಂತ್ರಿ ಆಗಿದ್ದಾರೆ? ಯಾರ್ಯಾರು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿದ್ದಾರೆ? ಯಾರ್ಯಾರು ಈ ದುಡ್ಡು ಹಣ ಸಂಪಾದನೆ ಮಾಡಿ ಫಾರಿನ್ ಅಲ್ಲಿ ಸೆಟ್ ಆಗಿದ್ದಾರೆ? ಬೇಕಾದ್ರೆ ನಮ್ಗೆಲ್ಲ ಮಾಹಿತಿ ಇದೆ. I can deploy everything, but one thing for sure, drug is a menace. It has to be stop at any cost in Karnataka. ಕರ್ನಾಟಕದಲ್ಲಿ ಡ್ರಗ್ಸ್ ಅನ್ನೋದು ನಿಲ್ಲೇಬೇಕು. ನಾನು ನಿಲ್ಲಿಸೇ ನಿಲ್ಲಿಸ್ತೀನಿ. ಸರ್ಕಾರ ಮುತುವರ್ಜಿ ವಹಿಸಿ ನಮ್ಮ ಸಿದ್ದರಾಮಣ್ಣನ ನೇತೃತ್ವದಲ್ಲಿ it has taken a very tough decision, but crack ಮಾಡೋದು ಅಷ್ಟೇ ಕಷ್ಟ ಇದೆ, but it's not impossible. It might be tough, but it's not impossible. We will help out. Thank you, Karnataka.